ಶಿವಮೊಗ್ಗದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆ ವಿರುದ್ಧ ಬಿಜೆಪಿ ಪ್ರತಿಭಟನೆ ನಡೆಸಿತ್ತು. ಇದಕ್ಕೆ ಆಕ್ರೋಶರಾದ ಮಾಜಿ ಸಚಿವ ಕಿಮ್ಮನೆ ರತ್ನಾಕರ್ ಬಿಜೆಪಿ ನಾಯಕರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. ಈ ಕುರಿತು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಾನು ಒಬ್ಬ ಹಿಂದೂ, ನನಗೆ ಹಿಂದೂ ಧರ್ಮ ಉಳಿಯಬೇಕು. ಬಿಜೆಪಿಯವರು ಗಂಗಾ ಪುಸ್ತಕವನ್ನ ಸುಟ್ಟು ರಾಷ್ಟ್ರೀಯತೆ ಬಗ್ಗೆ ಮಾತಾಡ್ತಾರೆ ಎಂದು ಬಿಜೆಪಿ ರಾಷ್ಟ್ರೀಯ ನಾಯಕರ ವಿರುದ್ಧ ವಾಗ್ದಾಳಿ ನಡೆಸಿದ್ದಾರೆ. RSS ದೇಶದ ಸಂವಿಧಾನ ಬದಲಾಯಿಸಲು ಮುಂದಾಗಿದೆ. ಆರ್ಎಸ್ಎಸ್ಗೆ ಬಿಜೆಪಿ ಬೆನ್ನೆಲುಬಾಗಿ ನಿಂತು ಕುಮ್ಮಕ್ಕು ನೀಡುತ್ತಿದೆ. ಇದು ಸಾಲದಕ್ಕೆ ಹಿಂದಿಯನ್ನ ಕನ್ನಡಿಗರ ಮೇಲೆ ಹೇರಲು ಹೊರಟಿದ್ದಾರೆ. ರಾಷ್ಟ್ರೀಯ ನಾಯಕರು ಹಿಂದಿಯನ್ನ ರಾಷ್ಟ್ರಭಾಷೆ ಮಾಡಲು ಮುಂದಾಗಿದ್ದಾರೆ ಎಂದು ಕಿಮ್ಮನೆ ರತ್ನಾಕರ್ ಆರೋಪ ಮಾಡಿದ್ದಾರೆ.
ನೈನ್ಟೀನ್ ಸಿಕ್ಸ್ಟಿ ಸಿಕ್ಸ್ ಅಲ್ಲೇ ಪತ್ರಿಕಾ ಪುಸ್ತಕ ಹೊರಗೆ ಬಂದಿದೆಯಲ್ಲ, ಇದು ಸಂವಿಧಾನವನ್ನ ಪೂರ್ಣ ಚೇಂಜ್ ಮಾಡಬೇಕು ಅಂತ. ಮೋದಿ ಹೇಳಿ ಸುಳ್ಳ? ಮೋದಿ ರಾಜಸ್ಥಾನದಲ್ಲಿ ಏನ್ ಭಾಷಣ ಮಾಡಿದ್ರು? ಯಾವುದೇ ಕಾರಣಕ್ಕೂ ನಾವು ಸಂವಿಧಾನವನ್ನ ಚೇಂಜ್ ಮಾಡೋದಿಲ್ಲ ಅಂತ ಹೇಳಿದ್ರು. ವೆದರ್ ಇದು ಏನಂತ ಹೇಳುತ್ತೆ? Whether he is against R S S, Modi is against R S S. ಈಗ ನಾಡ್ದು ಟ್ವೆಂಟಿ ಫಿಫ್ತ್ ಅಲ್ಲಿ ಹೋಗ್ತಾ ಇದ್ದಾರೆ. ಐವತ್ತೆರಡು ವರ್ಷ ಈ ದೇಶದ ಬಾವುಟವನ್ನ ನಾಗ್ಪುರದಲ್ಲಿ ಆರ್ ಎಸ್ ಎಸ್ ಆ ಕಟ್ಟಡಕ್ಕೆ ಮೇಲ್ಗಡೆ ಹಾರಿಸ್ತಾ ಇದ್ದವರು ನಮ್ಮನ್ನ ದೇಶದ್ರೋಹಿಗಳು ಅಂತ ಹೇಳ್ತಾರೆ, ನಮಗೆ ರಾಷ್ಟ್ರೀಯತೆ ಅಂತ ಹೇಳ್ತಾರೆ. ಅವ್ರಿಗೆ ರಾಷ್ಟ್ರೀಯತೆ ಇದೆಯಾ? ಸಿ, ಒಂದು ಅಧಿಕಾರ ಪಡ್ಕೊಳ್ಳೋದಿಕ್ಕೆ, ಒಂದು ಹಣ ಮಾಡೋದಕ್ಕೆ ಅಧಿಕಾರ ಈ ದೇಶನ ಹಾಳು ಮಾಡ್ತಾ ಇದ್ದಾರಲ್ಲ ಇವರು ಈ ರೀತಿಯ ಸುಳ್ಳು ಇವುಗಳನ್ನ. ಇದಕ್ಕೇನು ಉತ್ತರ ಹೇಳ್ಬೇಕಲ್ಲ ಅವರು. ಸಿ, ನಾನ್ ನಿಮಗ್ ಕೇಳ್ತಾ ಇದ್ದೇನೆ ಮಾಧ್ಯಮದವರಿಗೆ, what is your interpretation? ಈ ಒಂದು ಒಂದು ದೇಶ, ಒಂದ್ ಸಂಸತ್ತು, ಒಂದು ಭಾಷೆ ಇರೋದಾದ್ರೆ ರಾಜ್ಯ ಸರ್ಕಾರದ ಕತೆ ಏನು? They are against it. ಈಗ ಅದನ್ನ ಹೇಳಕ್ ರೆಡಿ ಇಲ್ಲ. ಮುನ್ನೂರ ನಲ್ವತ್ತು ಸೀಟ್ ಬಂದಿದ್ರೆ ಅದನ್ನ ಹೇಳ್ತಿದ್ರು ಇವತ್ತು. ನೀವೆಲ್ಲ ಅದ್ರ ಪರ ಇದ್ದೀರಾ? ನೀವು ಹೇಳ್ಬೇಕಲ್ಲ, you should say also, you are also citizen of this country. ಒಂದ್ ಸಂಸತ್ ಅಂತ ಹೇಳ್ತಾರೆ, ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಇಲ್ಲ ಅಂದ್ರೆ ಭಾಷೆ ಹೇಗೆ ಉಳಿಯುತ್ತೆ ನನಗೆ ಹೇಳಿ ಏನನ್ನ? ಈಗ ಒರಿಸ್ಸಾದಲ್ಲಿ ಒರಿಸ್ಸಾ ಗವರ್ಮೆಂಟ್ ಇಲ್ಲ, ಆ ಭಾಷೆ ಉಳಿಯುತ್ತಾ ನಾಳೆ? ತಮಿಳ್ನಾಡಲ್ಲಿ ತಮಿಳ್ ಸರ್ಕಾರ ಇಲ್ಲ, ತಮಿಳ್ ಆಡಳಿತ ಮಾಡ್ತಕ್ಕಂಥ ಸರ್ಕಾರ ಇಲ್ಲ, ತಮಿಳ್ ಭಾಷೆ ಉಳಿಯುತ್ತಾ? ಇವ್ರ ಉದ್ದೇಶ ಏನಿದೆ? ನಾನು ಕೊಟ್ಟಿರೋ ಇಂಗ್ಲಿಷಿನ ಲಿಟ್ರೇಚರ್ ಏನಿದೆ, ಸೆಕೆಂಡ್ ಪೇಜ್ ನನ್ನ ಫೋಟೋ ಇರೋದು, ಬರೀ ಇಂಗ್ಲಿಷ್ ಟ್ರಾನ್ಸ್, ಅದ್ರೊಳಗೆ ಏನಿದೆ? ಅಂತಿಮವಾಗಿ ನಾವು ಸಂಸ್ಕೃತವನ್ನು ತರ್ತೇವೆ, ಅಧಿಕೃತ ಭಾಷೆನ ನಾವು ಹಿಂದಿಯನ್ನು ಮಾಡ್ತೇವೆ. What is your opinion for that? ಇವತ್ತು ಉತ್ತರ ಕೊಡಬೇಕು, ಜ್ಞಾನೇಂದ್ರನು ಉತ್ತರ ಕೊಡಬೇಕು. ಈ ಸುಟ್ಟು ಹಾಕೋದು ಯಾರನ್ನ ಸುಟ್ಟು ಹಾಕ್ಬೇಕು ಈಗ? ಮನುಷ್ಯರನ್ನಲ್ಲ ನಾನು ಹೇಳ್ತಾ ಇರೋದು, ಯಾವ್ದನ್ನ ಸುಟ್ಟು ಹಾಕ್ಬೇಕು ನಾವೀಗ? ಈಗ ಚಿಂತನೆ ಗಂಗದಲ್ಲಿ ಇರೋದನ್ನ ಸುಟ್ಟು ಹಾಕ್ಬೇಕೆ, ಕೃತಿ ಸಂಘ ರೂಪ ದರ್ಶನದಲ್ಲಿ ಸುಟ್ಟು ಹಾಕ್ಬೇಕೆ, ಯಾವ್ದನ್ನ ಅಂತ ಹೇಳ್ಬೇಕಲ್ಲ. ಈ ನಾಲ್ಕು ಜನನೂ ಉತ್ತರ ಕೊಡ್ಬೇಕು ನಮ್ಗೆ.
ಯಾವುದೋ ಒಂದು ಸಣ್ಣ ಮ್ಯಾಟ್ರ್ ಇಟ್ಕೊಂಡು ಆ ಫೋರ್ ಪರ್ಸೆಂಟ್ ಇಂದು ಬದಲಾವಣೆದು ಒಂದು ತಿದ್ದುಪಡಿ ಇಟ್ಕೊಂಡು ಇವ್ರು ಕೇಳ್ತಾ ಇದ್ದಾರಲ್ಲ, ಬಟ್ ಅವರು ಆಫರ್ ಮಾಡಿದ್ದಾರೆ, ನಾನು ರಾಜಕೀಯದಿಂದ ನಿವೃತ್ತಿ ಮಾಡ್ತೇನೆ, ಇವ್ರು ನಾಲ್ಕು ಜನ ಚಾಲೆಂಜ್ ಮಾಡಿ. It is there in the constitution. ನಮ್ಮ ನಮ್ಮ ಸಂಪ್ರದಾಯಗಳನ್ನ ಇನ್ನೊಬ್ಬರಿಗೆ ತೊಂದರೆ ಕೊಡದಿದ್ದಂಗೆ ಮಾಡಬೇಕು ಅಂತ ಕಾಂಗ್ರೆಸ್ಸನ್ನು ಅಟ್ಯಾಕ್ ಮಾಡ್ತಾರೆ. ಜ್ಞಾನ ಇದು ಎಲ್ಲರೂ ಜ್ಞಾನೇಂದ್ರ ಅವರು ಮೊನ್ನೆ ಭಾಷಣ ಮಾಡ್ತಿದ್ದಾರೆ. ನಾನು ಹೇಳ್ತಕ್ಕಂಥದ್ದು, ನೀವು ಹೇಳ್ತಾ ಇದ್ದೀರಲ್ಲ, ಈಗ Ambedkar ಹಿಂದೂ ಧರ್ಮನ ತ್ಯಜಿಸಿದ್ಯಾ ಯಾತಕ್ಕಾಗಿ? ಸಿ, ನೀವು ಇದನ್ನ ನಾನು ಹೇಳ್ತಕ್ಕಂಥದ್ದು ಕಾಂಗ್ರೆಸ್ಸಿನ ಸಿದ್ಧಾಂತ, ಕಾಂಗ್ರೆಸ್ಸನ್ನು ಅವ್ರು ಯಾರು ಒಪ್ಕೊಂಡಿರ್ಲಿಲ್ಲ. ಯಾರು? ಸಾವರ್ಕರ್ ಒಪ್ಕೊಂಡಿದ್ದಾರೆ ಕಾಂಗ್ರೆಸ್ನ? ಸಾವರ್ಕರ್ ಒಪ್ಕೊಂಡಿಲ್ಲ. ಅದೇ ರೀತಿ Ambedkar ಒಪ್ಕೊಂಡಿರ್ಲಿಲ್ಲ. ಇಂಡಿಪೆಂಡೆಂಟ್ ಪಾರ್ಟಿ ಇತ್ತು ಅವ್ರದ್ದು, ಇಂಡಿಪೆಂಡೆಂಟ್. ಆದರೆ Ambedkar ನ ಇವತ್ತು ಕೂಡ ನಾವು ಸಮರ್ಥನೆ ಮಾಡ್ತೀವಿ, ನಾಳೆನೂ ಕೂಡ ಮಾಡ್ತೀವಿ. ಈ ದೇಶ ಇರೋವರೆಗೂ Ambedkar ಮತ್ತು ಗಾಂಧಿಯನ್ನು ನಾವು ಪ್ರತಿಪಾದನೆ ಮಾಡ್ತೀವಿ. ಅವ್ರ ಪ್ರತಿ ನಾವು ಪ್ರತಿಪಾದನೆ ಮಾಡ್ತಕ್ಕಂಥದ್ದು ಇಲ್ಲಿರ್ತಕ್ಕಂಥ ಅಸಮಾನತೆಯ ವಿರುದ್ಧ, ಸಾಮಾಜಿಕ ಅಸ ನನಗೆ ಒಂದು ಇಲ್ಲಿ ಆರ್ ಎಸ್ ಎಸ್ನವ್ರು ಇದ್ರು ಕೂಡ ನಾನು ಅವ್ರಿಗೆ ವಿನಂತಿ ಮಾಡ್ಕೊತೇನೆ, you should give me the explanation with page. ನನಗೇನಂದ್ರೆ R S ಎಸ್ಸಿನ B J ಪಿಯ ಪರಿವಾರದವರು, ಆರ್ ಎಸ್ ಎಸ್ ಮಾತ್ರ ಅಂತಲ್ಲ.